ಒಂದು ಗಮನದಲ್ಲಿರಲಿ, ಅವತ್ತು ಆ ಇಡೀ ಕುಟುಂಬವನ್ನ ನಾವು ಗ್ಯಾರಂಟಿ ನ್ಯೂಸ್ನ ಸ್ಟುಡಿಯೋದೊಳಗೆ ಕರೆಸಿರುವಂತಹ ಉದ್ದೇಶ ಒಂದೇ ಆಗಿತ್ತು, ಅದು ಮಕ್ಕಳ ಭವಿಷ್ಯದ ಪ್ರಶ್ನೆಯಿಂದ. ಗಂಡ ಹೆಂಡತಿಯ ಫೈಟಿಂಗ್ ಸಮಾಜದಲ್ಲಿ ಈಗ ವೆರಿ ಕಾಮನ್ ಆಗ್ತಿದೆ. ಬಟ್ ಮಕ್ಕಳು ಬಡವಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸುಮಾರು ನಾಲ್ಕು ನಾಲ್ಕೂವರೆ ಗಂಟೆಗಳ ಕಾಲ ಸತತವಾಗಿ ಆಕೆಗೆ ಕನ್ವಿನ್ಸ್ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಬಟ್ ಅಲ್ಟಿಮೇಟ್ ಆಗಿ ರಿಸಲ್ಟ್ ಏನಾಯ್ತು, ಫೇಲ್ ಆದ್ವಿ ನಾವೇ. ಆಗ್ಲಿಲ್ಲ, ಆಕೆ ಒಪ್ಕೊಳ್ಳಿಲ್ಲ ಹೋಗ್ಲಿಕ್ಕೆ. ಅವರ ಬಾಯ್ ಫ್ರೆಂಡ್ ಸಂತು ಜೊತೆ ಲೀಲಾ ವಾಪಸ್ ಹೋದ್ರು. ಇದಾಗ್ತಾ ಇದ್ದಂತೆ ಮಂಜು, ಲೀಲಾ ಅವರ ಗಂಡ ಮಂಜು ಕೋಪಗೊಳ್ತಾರೆ. ಕೆಲ ದಿನಗಳ ಬಳಿಕ ಸಂತು ಅವರ ಮನೆಗೆ ನುಗ್ಗುತ್ತಾರೆ ಮಂಜು. ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿನಂದು ಸಂತು ಮತ್ತು ಲೀಲಾ ಅವ್ರ ಮೇಲೆ ಡೆಡ್ಲಿ ಅಟ್ಯಾಕ್ ಅನ್ನು ನಡೆಸ್ತಾರೆ. ಖಾರದ ಪುಡಿಯನ್ನ ಎರಚಿ ಬಿಯರ್ ಬಾಟಲ್ನ ಒಡೆದು ಚುಚ್ಚೋ ಪ್ರಯತ್ನವನ್ನ ಕೂಡ ಇದೇ ಮಂಜು ಮಾಡಿರ್ತಾರೆ. ಇವೆಲ್ಲವೂ ನಮ್ಮ ಸ್ಟುಡಿಯೋದಿಂದ ಹೋಗಾದ ನಂತರ ಆಗಿರೋ ಘಟನೆ ಇದು. ಲೀಲಾ ಮತ್ತು ಸಂತೋಷ್ ಒಟ್ಟಿಗೆ ಸಂಸಾರವನ್ನ ಅಂದ್ರೆ ಒಂದೇ ಮನೆಯಲ್ಲಿ ಇರ್ತಾರೆ. ಈ ಸಂದರ್ಭದಲ್ಲಿ ಜೀವನ ನಡೆಸಬೇಕಾದ್ರೆ ಮಂಜು ಏಕಾಏಕಿ ಅವ್ರ ಮನೆಗೆ ಅಟ್ಯಾಕ್ ಮಾಡ್ತಾರೆ. ಖಾರದ ಪುಡಿಯನ್ನ ಹಾಕಿ ಬಿಯರ್ ಬಾಟಲ್ನಿಂದ ಹಲ್ಲೆ ನಡೆಸ್ತಾರೆ. ಸಂತೋಷ್ ಅವರ ಕೈಗೆ ವಿಪರೀತ ಗಾಯಗಳಾಗುತ್ತೆ. ಬಾಟಲಿಯಿಂದ ಚುಚ್ಚಿದಂತಹ ಅಂದ್ರೆ ಬಾಟಲಿಯ ಗಾಜುಗಳೆಲ್ಲವೂ ಕೂಡ ಚುಚ್ಕೊಂಡಿರುತ್ತೆ. ಇದಾಗ್ತಾ ಇದ್ದಂತೆ ಈ ಡೆಡ್ಲಿ ಅಟ್ಯಾಕ್ಗೆ ಹುಳಿಮಾವು ಪೊಲೀಸ್ ಸ್ಟೇಷನ್ ನಲ್ಲಿ ದೂರು ಕೂಡ ದಾಖಲಾಗುತ್ತೆ. ಇದೇ ಸಂತೋಷ್ ಮತ್ತು ಲೀಲಾ ಹೋಗಿ ಲೀಲಾ ತನ್ನ ಗಂಡನ ವಿರುದ್ಧವಾಗಿ ದೂರು ಕೊಡ್ತಾರೆ. ಇದಾಗ್ತಾ ಇದ್ದಂತೆ ಎಸ್ಕೇಪ್ ಆಗಿರ್ತಾರೆ ಮಂಜು. ಪರಾರಿಯಾಗಿದ್ದಂತಹ ಮಂಜುವನ್ನ ಪೊಲೀಸರು, ಹುಳಿಮಾವು ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಈ ಸಂಬಂಧ ಮಂಜು ಜೈಲು ಕೂಡ ಸೇರಿರ್ತಾನೆ. ಅವರು ಅವ್ರದ್ದೇ ಆದಂತಹ ಸಬೂಬ್ ಕೊಟ್ರು, ನಾನು ನನ್ನ ಮಕ್ಕಳು ನೋಡಕ್ ಹೋಗಿದ್ದೆ, ಅವರೇ ಕೂಡ ಅಟ್ಯಾಕ್ ಮಾಡಕ್ ಬಂದ್ರು, ವಾಪಸ್ ನಾನು ನನ್ನ ಸೇಫ್ ಆಗೋಕ್ಕೋಸ್ಕರ, ನನ್ನ ಸೇಫ್ಟಿಗೋಸ್ಕರ ಹಲ್ಲೆ ಮಾಡಿದೆ ಅಂತ. ಈ ಕಡೆ ಮಂಜು ಜೈಲ್ ಸೇರ್ತಾ ಇದ್ದಂತೆ ಸಂತು ಜೊತೆಗೆ ಲೀಲಾ ಸಂಸಾರ ವಾಪಸ್ ಶುರುವಾಗುತ್ತೆ. ಮೂವರು ಮಕ್ಕಳ ಜೊತೆಗೆ ಸಂತೋಷ್ ಮನೆಯಲ್ಲೇ ಈ ಲೀಲಾ ಇರ್ತಾರೆ. ಅಟ್ಯಾಕ್ ಮಾಡಿದ ಪತಿ ಜೈಲಲ್ಲಿರ್ತಾರೆ. ಲೀಲಾ ಮತ್ತು ಸಂತೋಷ್, ಹಾಗೆ ಸಂತೋಷ್ನ ಒಂದು ಮಗು, ಹಾಗೆ ಲೀಲಾ ಮಂಜು ಅವರ ಅಥವಾ ದಂಪತಿಯ ಮೂರು ಜನ ಮಕ್ಕಳು, ಒಟ್ಟು ನಾಲ್ಕು ಜನ ಮಕ್ಕಳು ಒಂದು ಮನೆಯಲ್ಲಿ, ಇಬ್ರು ಗಂಡ ಲೀಲಾ ಮತ್ತು ಸಂತೋಷ್ ಕೂಡ ಒಟ್ಟಿಗಿರ್ತಾರೆ. ಆಮೇಲೆ ಏನಾಯ್ತು ಇವೆಲ್ಲವೂ ನೀವೆಲ್ಲರೂ ಕೂಡ ಗಮನಿಸ್ತಾ ಇರ್ತೀರಿ, ಏನಾಗಿತ್ತು ಅಂತ ಇವೆಲ್ಲವೂ ಕೂಡ ನೋಡಿರ್ತೀರಿ. ಬಟ್ ಇವತ್ತು ಈ ಕಾರ್ಯಕ್ರಮವನ್ನ ಮಾಡಿದಂತಹ ಉದ್ದೇಶ ಲೀಲಾ ಎಲ್ಲಿದ್ದಾರೆ, ಮಂಜು ಎಲ್ಲಿದ್ದಾರೆ, ಸಂತೋಷ್ ಏನಾದ್ರು ಅಂತಲ್ಲ, ಮಕ್ಕಳ ಕತೆ ಏನಾಯ್ತು ಅಂತ. ಯಾಕೆ ಯಾಕಂದ್ರೆ ಹೋದಲ್ಲಿ ಬಂದಲ್ಲಿ ನೀವು ಪ್ರಶ್ನೆ ಮಾಡ್ತಾ ಇದ್ದಿದ್ದು ಇದೇ ವಿಚಾರ.
ಹನ್ನೊಂದು ವರ್ಷ ಆಯಿತು ಸರ್ ಮನ್ ಹನ್ನೊಂದು ವರ್ಷ ಆಯಿತು ಮದುವೆ ಆಗಿ.
ಇಲ್ಲಿ ನೋಡಿ. ಹಾಂ,
ಹನ್ನೊಂದು ವರ್ಷದಿಂದ ನಾನು ಇದೇ ಟಾರ್ಚರ್ ಕೊಡ್ಕೊಂಡು ಬರ್ತಾ ಇದ್ದ ಅವನು. ಸರಿ ಅಂತ ನಾನು ಮಕ್ಕಳ ಮುಖ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ ಸರ್. ಇತ್ತೀಚೆಗೆ ಅವ್ನು ಜಾಸ್ತಿನೇ ಆಗೋಯಿತು. ನನಗೂ ತಡ್ಕೊಳಕ್ಕಾಗ್ದಿರ ನನ್ನ ಮನೆ ಬಿಟ್ಟು ಬಂದೆ ಸರ್ ನಾನು. ನಿನ್ನೆ ಬಂದು ಅವ್ನು ತ್ರೀ ಡೇಸ್ ಬ್ಯಾಕು ಮಕ್ಕಳನ್ನ ನನ್ನ ಜೊತೆನೇ ಕಳಿಸ್ಬಿಟ್ಟಿದ್ದ ಅವನು. ನಂಗೆ ನೋಡ್ಕೊಳಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೇಳಿ ದೊಡ್ಡವ್ರನ್ನೆಲ್ಲ ಒಂದು ಇಪ್ಪತ್ತು ಜನನ ಕರೆದು, ಸರಿ ನನ್ನ ಮಕ್ಕಳು ನೋಡ್ಕೊಳಕ್ಕಾಗಲ್ಲ, ಕೋರ್ಟಲ್ಲೆಲ್ಲ ಡಿಸೈಡ್ ಆಗೋವರೆಗೂ ನೀನೇ ಕರ್ಕೊಂಡೋಗು ಅಂತ ಹೇಳ್ದೆ ಸರ್. ಸರಿ ಅಂತ ಮಕ್ಕಳು ಮೂರು ಜನನೂ ನಾನೇ ಕರ್ಕೊಬಂದು ನನ್ನ ಜೊತೇಲೆ ಇಟ್ಕೊಂಡಿದ್ದೀನಿ ಸರ್. ಕೋರ್ಟಲ್ಲಿ ಡಿಸೈಡ್ ಆಗೋವರೆಗೂ ಏನೋ ಒಂದು ಮಾಡ್ಕೊಳ್ಳೋಣ, ಇಲ್ಲ ನಾನೇ ಸಾಕ್ಕೊತೀನಿ ಬಿಡು, ನಿನ್ನ ಕೈಲಿ ಆಗಿಲ್ಲ ಅಂದರೆ ನಾನೇ ಸಾಕ್ಕೊತೀನಿ ಬಿಡು ಅಂತೆಲ್ಲ ಹೇಳಿ ಇದು ಮಾಡಿದೆ ಸರ್. ಸರಿ ಆಯಿತು ಅಂತಂದು ಮಕ್ಕಳನ್ನೆಲ್ಲ ಕರ್ಕೊಬಂದು ಜೊತೇಲೆ ಇಟ್ಕೊಂಡಿದ್ದೀನಿ. ಏಕಾಏಕಿ ನಿನ್ನೆ ಬಂದು ಏನು ಉದ್ದೇಶ ಇಟ್ಕೊಂಡು ಬಂದಿದ್ನೋ ಗೊತ್ತಿಲ್ಲ ಸರ್ ನನಗೆ. ಏಕಾಏಕಿ ಬಂದು ಮುಖಕ್ಕೆ ಖಾರದ ಪುಡಿ ಹಾಕಿಬಿಟ್ಟು ಬಾಟ್ಲಲ್ಲಿ ಚುಚ್ಚೋದಕ್ಕೆ ಬಂದ. ಅಷ್ಟು ಬೇಗ ಸಂತೋರು ಅಡ್ಡ ಬಂದರು. ಅಡ್ಡ ಬಂದು ಅವ್ರಿಗೆ ಕೈಯೆಲ್ಲ ಏಟಾಗಿ ಎಲ್ಲ ಇದು ಇದು ಮಾಡಿದ್ದಾನೆ ಸರ್ ಅವನು.
ಯಾರು ಚುಚ್ಚ ನಿಮಗೆ ಚುಚ್ಚಾಕ ಬಂದಿದ್ದ?
ಹೌದೌದು ಸರ್, ನನ್ನ ಸಾಯಿಸೋದಕ್ಕೆ ಅಂತಲೇ ಬಂದಿದ್ದಿದ್ದು ಸರ್.
ಎಸ್ ಏನು ಅವನು ಖಾರದ ಪುಡಿ ಎಲ್ಲ ತೊ ಅಲ್ಲೇ ಎಲ್ಲ ತೊಗೊಂಡೇ ಬಂದಿದ್ದ?
ಹೌದೌದು ಸರ್, ಖಾರದ ಪುಡಿ ಎಲ್ಲ ಮುಖಕ್ಕೆಲ್ಲ ಹಾಕಿದ್ದೆ ಸರ್, ಎಲ್ಲ ಇದರಲ್ಲಿ ನನಗೂ ಹಾಕಿದ್ದಾರೆ.
ಯಾರಿಗೆ?
ಈ ಕಡೆ ಗಂಡ ಮಂಜು ಜೈಲಿಗೆ ಹೋಗ್ತಾ ಇದ್ದಂತೆ ನಾನ್ ಸೇಫ್ ಆದೆ, ನಾನ್ ನೆಮ್ಮದಿಯಾಗಿರ್ಬೋದು ಅಂತ ಲೀಲಾ ಖುಷಿ ಖುಷಿಯಾಗಿ ಸಂತೋಷ್ ಅವ್ರ ಜೊತೆಗೆ ಸಂಸಾರವನ್ನ ಶುರು ಮಾಡ್ತಾರೆ. ಆದ್ರೆ ಆ ಲೀಲಾಗೆ ಮತ್ತೊಂದು ಶಾಕ್ ಆದಿತ್ತು. ಸಂತೋಷ್ ಜೊತೆ ಜಾಲಿ ಜಾಲಿ ಅಂತ ಇದ್ದ ಲೀಲಾಗೆ ಬಿಗ್ ಶಾಕ್ ಆದಿರುತ್ತೆ. ಎರಡು ಟೀ ಶಾಪ್ ಅನ್ನ ನಡೆಸ್ತಾ ಇರ್ತಾರೆ ಸಂತೋಷ್ ಅವ್ರ ಜೊತೆಗೆ ಲೀಲಾ ಸಂಸಾರವನ್ನ ಶುರು ಮಾಡಿರ್ತಾರೆ. ಒಂದು ಟೀ ಶಾಪ್ ಸಂತುಗೆ, ಮತ್ತೊಂದು ಆತನ ತಾಯಿಗೆ. ನನಗ್ ನೀನು ನಿನಗ್ ನಾನು ಅಂತ ಖುಷಿ ಖುಷಿಯಾಗಿದ್ರು ಲೀಲಾ ಮತ್ತು ಸಂತೋಷ್. ಕಳೆದ ಎಂಟು ದಿನಗಳ ಹಿಂದೆಯಷ್ಟೇ ಲೀಲಾಗೆ ಮತ್ತೊಂದು ಶಾಕ್ ಕೊಡ್ತಾರೆ ಮಂಜು. ಜೈಲಿಂದ ರಿಲೀಸ್ ಆಗಿ ಹೊರಗೆ ಎಂಟ್ರಿ ಕೊಟ್ಟಂತಹ ಮಂಜು ಏನ್ ಮಾಡಿದ್ರು? ಬಸವನಪುರದಲ್ಲಿ ಮಂಜುನ ಎಂಟ್ರಿ ನೋಡಿ ಸಂತೋಷ್ ಮತ್ತು ಲೀಲಾ ಮತ್ತೆ ಶಾಕ್ ಆಗ್ತಾರೆ. ಹೋದ್ಯಾ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಲಿ ಅನ್ನೋ ರೀತಿಯಲ್ಲಿ ಮತ್ತೆ ಬಂದ್ಬಿಟ್ನಲ್ಲ ಹೊರಗೆ, ಜೈಲಿಗೆ ಹಾಕ್ಸಿದ್ವಿ ಜೈಲಿಗೆ ಹಾಕ್ಸಿದ್ವಿ ಹೊಡೆದಿದ್ದ ಅಂತ ಮತ್ತೆ ಬಂದ್ಬಿಟ್ನಲ್ಲ, ಈಗ ಇನ್ನೇನ್ ಕಿತಾಪತಿ ಮಾಡ್ತಾನೆ, ಇನ್ನೇನ್ ಸಮಸ್ಯೆ ಮಾಡ್ತಾನೆ ಅನ್ನುವ ಚಿಂತೆ ಅವರಿಬ್ರಿಗೆ ಶುರುವಾಗುತ್ತೆ. ಲೀಲಾ ಮಂಜು ಮುಖಾಮುಖಿ ಮತ್ತಾಗತ್ತೆ. ಮಂಜುವಿನ ಕೋಪ ಕುದಿತಾ ಇರುತ್ತೆ. ಈ ಕಡೆ ಹೆಂಡತಿ ಇಲ್ಲ, ಸಂಸಾರ ಎಕ್ಕುಟ್ಟೋಯ್ತು, ಮಕ್ಕಳು ಇಲ್ಲ, ಆತನ ಜೊತೆ ಅನಾಥ, ಮೂರು ಮಕ್ಕಳು ಹೆಂಡತಿ ಇದ್ದು ಕೂಡ ಅನಾಥ, ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲರೂ ಇದ್ದು ಅನಾಥನಾಗಿ ಬದುಕ್ತಾ ಇರ್ತಾರೆ ಮಂಜು. ಕೋಪ ಕುದಿದೇ ಇರುತ್ತಾ?
ಓಕೆ, ಎರಡು ಟೀ ಶಾಪ್ ಇರುತ್ತೆ ಸಂತೋಷ್ ಅವ್ರಿಗೆ. ಒಂದು ಇಷ್ಟೆಲ್ಲ ಆದ್ಮೇಲೆ ಅವ್ರ ತಾಯಿ ನೋಡ್ಕೊಳ್ತಾರೆ, ಇನ್ನೊಂದನ್ನ ಈ ಸಂತೋಷ್ ಮತ್ತು ಲೀಲಾ ನೋಡ್ಕೊಳ್ತಾ ಇರ್ತಾರೆ. ಎಲ್ಲವೂ ಫೈನ್, ಸಲೀಸಾಗಿ ಸ್ಮೂತ್ ಆಗಿ ನಡೀತಾ ಇದೆ ಅನ್ನುವಾಗ ಮತ್ತೆ ಮಂಜು ಅವರ ಎಂಟ್ರಿ ಆಗುತ್ತೆ. ಜೈಲಿನಿಂದ ವಾಪಸ್ ಬರ್ತಾರೆ ಮಂಜು. ಮಂಜುವನ್ನ ನೋಡಿ ಲೀಲಾ ಮತ್ತು ಸಂತೋಷ್ಗೆ ಮತ್ತೆ ಗಾಬರಿ ಆಗುತ್ತೆ, ಮತ್ತೆ ಆತಂಕ, ಮತ್ತಿನ್ನೇನ್ ಸಮಸ್ಯೆ ಮಾಡ್ತಾನೋ ಅಂತ. ಮಗದೊಂದ್ ಕಡೆ ಗಂಡ, ಸಾರಿ ಗಂಡ ಅಲ್ಲ, ಪ್ರಿಯತಮ ಸಂತೋಷ್ ಮತ್ತೆ ಲೀಲಾ ಅವರ ಮೂರು ಮಕ್ಕಳು ಮತ್ತು ಸಂತೋಷ್ಗೂ ಒಂದು ಮಗು ಇತ್ತು. ಆ ಮಗು ಜೊತೆಗೆ ಸಂತೋಷ್ ಅವರ ತಾಯಿ, ಇವರೆಲ್ಲರೂ ಕೂಡ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಲೀಲಾ ಅವರ ಹರೆಯದ ಅರಮನೆಯಲ್ಲಿ ಸಿನ್ಸಿಯರ್ ಸಂತು. ಓಕೆ, ಅದೇನಾದ್ರೂ ಇರ್ಲಿ, ಈಗ ಎಲ್ಲರೂ ಕೂಡ ಒಟ್ಟಿಗಿದ್ದಾರೆ. ಮಂಜು ಹೊರಗ್ ಬಂದ್ರು. ನಿಮ್ಮ ಪ್ರಶ್ನೆ ಇರುವಂತದ್ದು, ನಿಮ್ಗೆ ಕುತೂಹಲ ಇರುವಂತದ್ದು ಈಗ ಮಕ್ಳು ಏನಾಗಿದ್ದಾರೆ ಅಂತ. ಜೈಲಿನಿಂದ ಮಂಜು ಬರ್ತಾ ಇದ್ದಂತೆ ಬಸವನಪುರದಲ್ಲಿ ಏನಾಯ್ತು? ಸಂತು ಲೀಲಾ ಸಂಸಾರ ನೋಡಿ ಮಂಜು ಏನ್ ಮಾಡಿದ್ರು ಗೊತ್ತಾ? ಸಂತೋಷ್ ಮತ್ತು ಲೀಲಾ ಸಂಸಾರ ನೋಡಿ ಮಂಜುಗೆ ಹೊಟ್ಟೆ ಕಿಚ್ಚು ಶುರುವಾಯ್ತಾ? ಯಾರಿಗಾದ್ರೂ ಹೊಟ್ಟೆ ಕಿಚ್ಚಲ್ರಿ, ನೋವಾಗಲ್ವಾ? ಹೆಂಡತಿ ಮಕ್ಕಳು ಬೇರೆಯವ್ರ ಜೊತೆ ಇದ್ದಾರೆ ಅಂದಾಗ ಯಾರು ತಾನೇ ತಡ್ಕೊಳ್ತಾರೆ? ಗಂಡು ಮಕ್ಕಳು ಏನ್ ಬೇಕಾದ್ರೂ ತಡ್ಕೊಬಿಡ್ತಾರೆ, ಏನ್ ಬೇಕಾದ್ರೂ ಸಹಿಸ್ಕೊಬಿಡ್ತಾರೆ. ಬಟ್ ತನ್ನ ಹೆಂಡತಿ ಅಥವಾ ಪ್ರಿಯತಮೆ ಬೇರೊಬ್ಬನ ಸಹವಾಸಕ್ಕೆ ಅಥವಾ ಬೇರೊಬ್ಬನ ತೆಕ್ಕೆಗೆ ಬಿದ್ದಿದ್ದಾಳೆ ಅನ್ನೋದನ್ನ ಬಿಲ್ಕುಲ್ ಒಪ್ಕೊಳ್ಳಲ್ಲ ಗಂಡು ಮಕ್ಕಳು, ಸಾಮಾನ್ಯ ಒಪ್ಕೊಳ್ಳಲ್ಲ. ಏನ್ ಬೇಕಾದ್ರೂ ಸಹಿಸ್ಕೊಳ್ತಾರೆ ಗಂಡು ಮಕ್ಕಳು, ಇದನ್ನ ಒಪ್ಕೊಳ್ಳಲ್ಲ. ತನ್ನ ಹೆಂಡತಿ ಬೇರೊಬ್ಬನ ಜೊತೆಗೆ ಹಾಯಾಗಿ ಸಂಸಾರ ಮಾಡ್ತಾ ಇದ್ದಾಳೆ, ತನ್ನ ಮಕ್ಕಳು ಕೂಡ ಅಲ್ಲಿದ್ದಾಳೆ, ನಾನ್ ಮಾತ್ರ ಹೊರಗಡೆ ಒಬ್ಬಂಟಿಯಾಗಿ ಆ ಇಂಥ ಪರಿಸ್ಥಿತಿಯಲ್ಲಿ ಇದ್ದೀನಲ್ಲ, ಸಹಜವಾಗೇ ಸಹಜವಾಗಿ ಸಿಟ್ಟು ನೋವು ಆಗ ಆಗಿರತ್ತೆ. ತನ್ನ ಮೂವರು ಮಕ್ಕಳು ಆಕೆ ಜೊತೆಗೆ ಇವೆ ಅನ್ನುವಂತಹ ಕೋಪ ಬಂತ. ಇಬ್ಬರ ಸುಖ ಸಂಸಾರ ನೋಡಿ ಕೆರಳಿ ಕೆಂಡುವಾದ್ನ ಮಂಜು. ಏನಾಯ್ತು? ನೀನೇ ನನ್ನ ಫ್ಲೇವರು, ಬಂದ್ಬಿಡು, ಮತ್ತೊಂದ್ಸಲ ಸುಮಂಗಲಿಯಾಗಿ ತಾಳಿ ಕಟ್ತೀನಿ, ಏನೇ ಆಗಿದ್ರು ಕೂಡ ವ್ಯಾನಿಶ್ ಆಗಿ ಹೋಗ್ಬಿಡ್ಲಿ, ಇನ್ನೊಂದ್ಸಲ ನಾವು ಊರ್ನೇ ಬಿಟ್ಟು ಹೋಗೋಣ, ಮನೆ ಬಿಟ್ಟಲ್ಲ ಊರ್ನೇ ಬಿಟ್ಟು ಹೋಗೋಣ, ಬೇರೆ ಕಡೆ ಜೀವನ ಮಾಡೋಣ, ಹಿಂಗೆಲ್ಲ ಗೋಗರ್ದಿದ್ರು. ನಮ್ಮ ಸ್ಟುಡಿಯೋದಲ್ಲೇ ಕೂತ್ಕೊಂಡು ನಾನೇ ಮಾತಾಡ್ಸಿದ್ದೆ ಅವಾಗ, ಗೋಗರ್ದಿದ್ರು. ಈಗ ವಿರಹ ವೇದನೆ, ಒಂಟಿತನ ಕಾಡ್ತಾ ಇದ್ಯಾ? ಅದಕ್ಕಿಂತ ಹೆಚ್ಚಿನದಾಗಿ ಮಕ್ಕಳು ಅಲ್ಲಿದಾರಲ್ರಿ, ಬೇರೆಯವ್ರನ್ನ ಅಪ್ಪ ಅನ್ನೋದನ್ನ ಯಾವ ತಂದೆ ತಾನೇ ಸಹಿಸ್ಕೊಳ್ತಾನೆ? ಮಕ್ಕಳು ಹೆಂಡತಿಯೇನೋ ಈ ಕೆಲಸ ಮಾಡ್ಕೊಂಡ್ಲು ಸರಿ, ಮಂಜು ಅವ್ರದ್ದು ಬೇಕಾದಷ್ಟು ತಪ್ಪಿತ್ತು ಬಿಡಿ. ಬಂದಂತಹ ಹೆಂಡತಿಯನ್ನ ಸುಮ್ಮನೆ ನೋಡ್ಕೊಳ್ಳೋದು ಬಿಟ್ಟು ಮತ್ತೆ ಹೊಡೆದು ಬಡ್ದು ಕಟ್ ಮಾಡಿದ್ರೆ ಯಾರಿರ್ತಾರೆ? ಮತ್ತೆ ಅಳ್ಕೊಂಡು ಸಂತು ನನ್ನನ್ನು ಸಾಯಿಸ್ಬಿಡ್ತಾನೆ ಇವನು, ಇಲ್ಲೇ ಇದ್ರೆ ಕರ್ಕೊಂಡು ಹೋಗು ಅಂತ ಫೋನ್ ಮಾಡಿದ್ರು. ಸಂತೋಷ್ ಏನೋ ಒಂದು ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡು ಸ್ಟೇಷನಿಗೆ ಹೋಗಿ ಮತ್ತೆ ದೂ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟು ಸಂತೋಷ್ ಜೊತೆಗೆ ಲೀಲಾ ಹೋಗ್ತಾರೆ.
ಮಂಜು ಜೈಲ್ ಸೇರ್ತಾನೆ. ಜೈಲಿನಿಂದ ಬರ್ತಾ ಇದ್ದಂತೆ ಪತ್ನಿ ಲೀಲಾಗೆ ಶಾಕ್ ಕೊಡ್ತಾರೆ ಮಂಜು. ಜೈಲಿಂದ ರಿಲೀಸ್ ಆಗ್ತಾ ಇದ್ದಂತೆ ಬಸವನಪುರಕ್ಕೆ ಬರ್ತಾರೆ. ಸಂತು ಮನೆಯಲ್ಲಿದ್ದ ತನ್ನ ದೊಡ್ಡ ಮಗನನ್ನ ಕನ್ ಕಾಂಟ್ಯಾಕ್ಟ್ ಮಾಡ್ತಾರೆ ಮಂಜು. ಆಟ ಆಡೋಕೆ ಅಂತ ಮಗ ಹೊರಗಡೆ ಬಂದಿರ್ತಾರೆ. ಆಗ ಮಗನನ್ನ ಕರ್ಕೊಂಡು ಹೋಗಿದ್ದಾರೆ. ಈಗ ಮಗನನ್ನ ಕರ್ಕೊಂಡು ಹೋಗ್ತೀನಿ ಅಂತ ಪೊಲೀಸರಿಗೆ ಹೇಳಿದ್ರು. ಹುಳಿಮಾವು ಪೊಲೀಸ್ ಠಾಣೆಗೆ ಹೋಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮಂಜು. ಬಳಿಕ ಲೀಲಾ ಸಂತುಗೆ ಈ ವಿಷಯವನ್ನ ಹುಳಿಮಾವು ಪೊಲೀಸರು ತಿಳಿಸಿದ್ದಾರೆ. ಸದ್ಯಕ್ಕೀಗ ಕ್ಯಾಬ್ ಓಡಿಸ್ಕೊಂಡು ಮಗನ ಜೊತೆಯಲ್ಲಿ ಮಂಜು ವಾಸ ಮಾಡ್ತಾ ಇದ್ದಾರೆ. ಬಸವನಪುರದ ಮನೆಯಲ್ಲೇ ಮಂಜು ಮತ್ತು ಅವರ ಮಗ ಇದ್ದಾರೆ. ಆತ ಲೀಲಾ ತನ್ನಿಬ್ಬರ ಮಕ್ಕಳ ಜೊತೆಗೆ ಸಂತು ಮನೆಯಲ್ಲಿ ಹೊಸ ಜೀವನ ಮಾಡ್ತಾ ಇದ್ದಾರೆ. ಸಂತು ಮನೆಯಲ್ಲಿ ಈಗ ಆತನ ಮಗು, ತಾಯಿ ಸೇರಿ ಒಟ್ಟು ಆರು ಜನ ಇದ್ದಾರೆ. ಆಗಾಗ ಮುಖಾಮುಖಿ ಆಗ್ತಾ ಇದ್ರು, ಪರಸ್ಪರ ಮಾತಾಡ್ತಾ ಇಲ್ಲ. ಯಾರ್ ತಾನೇ ಮಾತಾಡ್ತಾರೆ? ಮಂಜು ಲೀಲಾ ಗಲಾಟೆ ಮಧ್ಯ ಪಾಪ ಮಕ್ಕಳು ಸರಿಯಾಗಿ ಸ್ಕೂಲ್ಗೆ ಹೋಗ್ತಾ ಇಲ್ಲ. ಅಷ್ಟೇ ಅಲ್ಲ ರೀ, ಪ್ರಶ್ನೆ ಕೇಳ್ತಾರೆ ಟೀಚರ್ಸ್ ಆಗಿರ್ಬೋದು, ಅಕ್ಕಪಕ್ಕ ಮಕ್ಕಳಾಗಿರ್ಬೋದು, ಸೋಷಿಯಲ್ ಮೀಡಿಯಾ ಎಲ್ಲರ ಕೈಲೂ ಫೋನ್ ಇರುತ್ತೆ, ಎಲ್ರಿಗೂ ಗೊತ್ತಾಗಿರುತ್ತೆ. ಪಾಪ ಮಕ್ಕಳು ಏನು ಉತ್ತರ ಕೊಟ್ಟಿರ್ತಾವೋ ಅವಕ್ಕೆ ಏನ್ ಗೊತ್ತಿರುತ್ತೆ. ಮತ್ತೊಂದ್ ಕಡೆ ಮಂಜು ಈ ಲೀಲಾ ಮತ್ತು ಸಂತೋಷ್ಗೆ ಕಾಡ್ತಾ ಇದೆಯಂತೆ ಆತಂಕ, ಇನ್ನೊಂದ್ಸಲ ಎಲ್ಲಿ ಬಂದು ಹೊಡೆದು ಬಿಡ್ತಾನೋ ಅಂತ. ಅದೇನಾದ್ರೂ ಆಗ್ಲಿ ಬಿಡಿ, ಅವ್ರ ಸಂಸಾರ. ಬಟ್ ಇಲ್ಲಿ ನಾವು ಗಮನಿಸ್ಬೇಕಾಗಿರೋದೇನು ಅಂದ್ರೆ, ಇದೇ ಲೀಲಾ ಮಂಜು ಅವ್ರ ಜೊತೆ ಒಂದು ಫೋನ್ ಕಾನ್ವರ್ಸೇಷನ್ ಅಲ್ಲಿ ಮಾತಾಡ್ತಾರೆ. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಇತ್ತೀಚೆಗೆ. ಏನಪ್ಪಾ ಅಂತ ಹೇಳಿದ್ರೆ, ನನ್ಗಿಷ್ಟು ಮಕ್ಳನ್ನ ಸಾಕಕ್ಕಾಗಲ್ಲ, ನೀನ್ ಗಂಡ್ಸಲ್ವಾ, ಕರ್ಕೊಂಡೋಗಿ ಸಾಕ್ ನೀನು ಅಂತ ದಬಾಯಿಸಿರ್ತಾರೆ. ಬಟ್ ಇದೇ ಲೀಲಾ ನಮ್ಮ ಸ್ಟುಡಿಯೋದಲ್ಲಿ ಕುತ್ಕೊಂಡು ನಿನ್ ಜೊತೆ ನಾನು ಬರಲ್ಲ, ಬೇಕಾದ್ರೆ ನನ್ನ ಮಕ್ಳನ್ನ ಕಳ್ಸು, ನಾನು ಒಟ್ಟಿಗೆ ಸಾಕ್ತೀನಿ ಅಂದಿದ್ರು. ಬಟ್ ಈಗ ಅಷ್ಟು ಮಕ್ಳು ನನ್ನ ಕೈಲಿ ನೋಡ್ಕೊಳಕ್ ಆಗಲ್ಲ, ಭಾರ ಆಗ್ತಾವಂತೆ. ಹುಟ್ಸಿರೋ ಮಕ್ಳು ಲೀಲಾಗೆ ಭಾರ ಅಂತೆ. ಮಗನ್ ಕರ್ಕೊಂಡು ಹೋಗು ಅಂತ ಇದ್ರು, ಬಂದ್ ಕರ್ಕೊಂಡು ಹೋಗು, ನನ್ನ ಕೈಲಿ ಆಗಲ್ಲ ಸಾಕಕ್ಕೆ ಅಂತ. ಫೈನ್, ಅದೆಲ್ಲವೂ ಆಯ್ತು. ಈಗ ಆ ಹೆಂಡತಿ ಅಂತೂ ಆ ದಾರಿಯನ್ನ ಹಿಡಿದ್ಲು, ಮಕ್ಕಳಾದ್ರೂ ಬೇಕಲ್ಲ, ಎಲ್ಲ ಇದ್ದು ಒಟ್ಟು ಒಂಟಿ ಆಗೋದು ತಬ್ಲಿ ಆಗೋದು ಹೆಂಗೆ? ಮನೆಯಿಂದ ಹೊರಗಡೆ ಆಟ ಆಡಕ್ಕೆ ಅಂತ ಬಂದ ದೊಡ್ಡ ಮಗನನ್ನ ಮಂಜು ಅವರು ಕರ್ಕೊಂಡು ಹೋಗಿದ್ದಾರೆ. ಅದೇನ್ ಕಿಡ್ನಾಪ್ ಅಲ್ಲ ರೀ, ಕಿಡ್ನಾಪ್ ಅಂತಾರ, ಮಗನ್ ಕರ್ಕೊಂಡು ಹೋಗಿದ್ದಾರೆ. ತನ್ನ ರಕ್ತ ನೋಡ್ಬೇಕು, ಮಾತಾಡಿಸ್ಬೇಕು, ಜೊತೆಲೇ ಇರ್ಬೇಕು ಅನ್ನೋ ಆಸೆ ತಂದೆಗಿರಲ್ವಾ?